ಗೈಸ್ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲೇ ಪ್ರೋಮೋ ಅಪ್ಲೋಡ್ ಆಗಿದೆ. ಅಂಡ್ ಈ ಪ್ರೋಮೋ ಬಗ್ಗೆ ಮಾತನಾಡೋ ಜೊತೆಗೆ ಸೊ ನಿನ್ನೆ ಒಂದು ಎಪಿಸೋಡ್ ಆದಂಥ ಕೆಲವೊಂದು ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ. ಅಂಡ್ ಈ ಒಂದು ಮೊದಲನೇ ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಅಲ್ಲಿ ರಕ್ಷಿತಾಗೆ ಸೊ ಸ್ವಲ್ಪ ಕ್ಲಾಸ್ ತಗೊಂತಿದ್ದಾರೆ ಅಂತ ಅನ್ಸುತ್ತೆ ಸುದೀಪ್ ಸರ್. Because ಏನೋ ನಡೆದಿದೆ ಅಂತ ಆಲ್ರೆಡಿ ಗೊತ್ತಿದೆ ನಿಮಗೆ. ಸೊ ಅಲ್ಲಿ ರಕ್ಷಿತಾಗೆ ರಘು ಅಂಡ್ ನಮ್ಮ ಯಾರು ಇನ್ನೊಬ್ರು ಇದಾರಲ್ಲ ಗಿಲ್ಲಿ, ಸೊ ಅವ್ರು ಬಿಟ್ಟರೆ ಯಾರು ಬೇಕಿಲ್ಲ ಬಿಗ್ ಬಾಸ್ ಮನೆ ಒಳಗಡೆಗೆ. Because ಯಾಕೆ ಏನು ಅಂತ ಆಲ್ರೆಡಿ ನಿಮಗೆ ಇನ್ನೂ ಬಿಡಿಸಿ ಹೇಳಬೇಕು ಅಂತಂದ್ರೆ ನಾನೇನು ಮಾಡೋಕ್ಕಾಗಲ್ಲ. ಸೊ ನೀವು ಅರ್ಥ ಮಾಡ್ಕೊಬೇಕು ರಕ್ಷಿತಾ ಬಿಗ್ ಬಾಸ್ ಮನೆ ಒಳಗಡೆಗೆ ಏನು ಮಾಡ್ತಿದ್ದಾಳೆ ಅಂತ ನಿಮಗೆಲ್ಲ ಗೊತ್ತಿದೆ. ನಾನು ಕೂಡ ಸುಮಾರು ವಿಡಿಯೋದಲ್ಲೇ ಮಾತಾಡಿದ್ದೀನಿ. ಸೊ ಅಗೇನ್ ಅದ್ರ ಬಗ್ಗೆನೇ ಮಾತಾಡಬೇಕು ಅಂತಂದ್ರೆ ನನಗೇ ಒಂಥರ ಅದು ಹಿಂಸೆ ಅಥವಾ ಅವಮಾನ ಅನ್ನೋ ರೀತಿನ ಅನ್ನಿಸ್ತಾ ಇದೆ. ಸೊ ಅದನ್ನ ಇನ್ನೂ ತಿಳ್ಕೊಂಡಿಲ್ಲ ಕೆಲವರು, ಇನ್ನೂ ನಮಗೇ ಬೈತಾರೆ ರಿವ್ಯೂ ಮಾಡೋರಿಗೆ, ಅವಳನ್ನ ಎಕ್ಸ್ಪೋಸ್ ಮಾಡೋರಿಗೆ ಅಂತಂದ್ರೆ ನಿಮಗೆಲ್ಲ ಒಂದು ದೀರ್ಘದಂಡ ನಮಸ್ಕಾರ ಅಂತಾನೆ ಹೇಳ್ತೀನಿ ನಾನು. Because ಅವಳು ಏನಕ್ಕೆ ಇಲ್ಲಿಗೆ ಬಂದಿದ್ದಾಳೆ, ಏನು ಮಾಡ್ತಿದ್ದಾಳೆ, ಏನೇನು ಮಾಡಿದ್ದಾಳೆ, ಇಲ್ಲಿವರೆಗೂ ಏನಕ್ಕೆ ಜನಗಳು ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಎಲ್ಲರೂ ಕೂಡ ಗೊತ್ತಿರುವಂಥ ವಿಚಾರನೇ. ಓಕೆ, ಸೊ ಅದ್ರ ಬಗ್ಗೆ ಎಲ್ಲ ಮಾತಾಡೋಣ. ಡ್ಯಾಟ್ ಇವಾಗ ಸುದೀಪ್ ಸರೇ ಏನು ಹೇಳ್ತಿದ್ದಾರೆ ಅಂತ ಕೇಳೋಣ. ಓಕೆ, ಸೊ ಸ್ಟಾರ್ಟಿಂಗಲ್ಲೇ ಸುದೀಪ್ ಸರ್ ಹೇಳುವಂಥದ್ದು ರಕ್ಷಿತಾ ಸೊ ಗಿಲ್ಲಿ ರಘು ಹತ್ರ ಕ್ಲೋಸ್ ಆದ್ರೆ ಸೊ ನಿಮಗೆ ಆಗಲ್ಲ, ಬೇರೆಯವ್ರು ಯಾರಾದ್ರೂ ಕ್ಲೋಸ್ ಆದ್ರೆ ನಿಮಗೆ ಆಗಲ್ಲ ಅಂತ ಹೇಳ್ತಿದ್ದಾರೆ. ಓಕೆ, ಅದಾದ್ಮೇಲೆ ನಿಮ್ಗೆ ಗೊತ್ತಿದೆ ಸೊ ಏನೇನ್ ಆಗಿದೆ ಅಂತ ಸುದೀಪ್ ಸರ್ ಕೆಲವೊಂದು ಮಾತುಗಳು ಹೇಳ್ತಾರೆ. ಇಲ್ಲಿ ಸಂಬಂಧನೂ ಶಾಶ್ವತ ಅಲ್ಲ, ಇಲ್ಲಿ ಯಾರಪ್ಪನ ಮನೇಲೂ ಮನೇನೂ ಅಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅಂದ್ರೆ ಬಿಗ್ ಬಾಸ್ ಅನ್ನುವಂಥದ್ದು ಇದು ಯಾರಪ್ಪನ ಆಸ್ತಿನೂ ಅಲ್ಲ, ಮನೇನೂ ಅಲ್ಲ. ಓಕೆ, ಇದು ಎಲ್ಲರದೂ ಅಷ್ಟೇನೆ. ಅಲ್ಲಿ ಕೂತ್ಕೊಂಬೇಡಿ, ಇಲ್ಲಿ ಯಾರು ಕೂತ್ಕೊಂಬಾರ್ದು, ಅಲ್ಲಿ ಯಾರು ಹತ್ರ ಬರಬಾರ್ದು ಅಂತ ಹೇಳಲಿಕ್ಕೆ ಇದು ಯಾರಪ್ಪನ ಆಸ್ತಿನೂ ಅಲ್ಲ, ಯಾರಪ್ಪನ ಮನೇನೂ ಅಲ್ಲ. ಇದೇ ಸ್ಟೇಟ್ಮೆಂಟು ಲಾ ಒಂದ್ಸಾರಿ ಸ್ಟಾರ್ಟಿಂಗಲ್ಲಿ ಮೂರನೇ ವಾರ ಅಂತ ಅನ್ಸುತ್ತೆ, ಇದೇ ರಕ್ಷಿತಾಗೆ ಯಾರು ಅಶ್ವಿನಿ ಅವರು ಜಾನ್ವಿ ಅವರು ಹೇಳಿದ್ರಲ್ಲ, ರಾತ್ರಿ ಹೋಗ್ಬಿಟ್ಟು ಹನ್ನೆರಡು ಗಂಟೆಗೆ ಡ್ಯಾನ್ಸ್ ಮಾಡ್ತಾಳೆ, ಅದು ಮಾಡ್ತಾಳೆ, ಒಂದು ಹತ್ತು ಸಾರಿ ಬಾತ್ರೂಮ್ಗೆ ಹೋಗ್ತಾಳೆ ಅಂತ. ಇದೇ ಡೈಲಾಗ್ನ ಸುದೀಪ್ ಸರ್ ಹೇಳಿದ್ರು ಅವಾಗ, ರಕ್ಷಿತಾ ಪರವಾಗಿದ್ದಂಥ ಡೈಲಾಗ್ ಇದು. ಸೊ ಅವಾಗಿಂದ ಸಪೋರ್ಟ್ ಮಾಡ್ಕೊಂಡು ಏನು ಬಂದಿದ್ದಾರೆ ಕೆಲವರು, ಒಳಗಡೆ ಇರುವಂಥ ಸ್ಪರ್ಧಿಗಳಾದ್ರೂ ಆಗಿರ್ಬೋದು ಅಥವಾ ಹೊರಗಡೆ ಇರುವಂಥವರ ಒಂದು ಫ್ಯಾನ್ಸ್ ಆದ್ರೂ ಆಗಿರ್ಬೋದು. ಸೊ ಅದನ್ನ ಕರೆಕ್ಟಾಗಿ ಒಳ್ಳೆ ರೀತಿಯಲ್ಲಿ ಯೂಸ್ ಮಾಡ್ಕೊಂಡಿದ್ರೆ ಈ ಡೈಲಾಗ್ ಅವಳಿಗೆ ಬರ್ತಾ ಇರಲಿಲ್ಲ. ಸೊ ಇವಳೇನು ಮಾಡಿದ್ಲು, ಸೊ ಅವ್ರ ಪಕ್ಕ ಅವ್ರು ಬರಬಾರ್ದು, ಇವ್ರ ಪಕ್ಕ ಇವ್ರು ಬರಬಾರ್ದು, ಅವ್ರಿಗೇನೋ ಅನ್ಕಂಫರ್ಟೇಬಲ್ ಆಗ್ತಿದೆ ಅಂತ ಇವಳಿಗೆ ಅನ್ಸುತ್ತಂತೆ, ಅಥವಾ ಅವಳನ್ನ ಯಾರೋ ಯೂಸ್ ಮಾಡ್ಕೊಂತೀರಂತ ಇವಳಿಗೆ ಅನ್ಸುತ್ತಂತೆ. ಸೊ ಅವರಿಗೆ ಅನ್ಸಲ್ಲ, ಗಿಲ್ಲಿಗೂ ಅನ್ಸಲ್ಲ, ರಘುಗೂ ಅನ್ಸಲ್ಲ, ಬಟ್ ಇವಳಿಗೆ ಅನ್ಸುತ್ತೆ. ಯಾಕೆ ಹೇಳಿ, ಇವಳು ತನ್ನ ಬೇಳೆನ ಬಯಸ್ಕೊಬೇಕಲ್ವಾ. ಸೊ ಅದಕ್ಕೋಸ್ಕರ ಇಲ್ಲಿ ಗಿಲ್ಲಿ ಹತ್ರ ಕಾವ್ಯ ಬರಬಾರ್ದು, ಗಿಲ್ಲಿ ಹತ್ರ ಸ್ಪಂದನ ಬರಬಾರ್ದು, ರಘು ಹತ್ರ ರಾಶಿಕಾ ಬರಬಾರ್ದು, ರಘು ಹತ್ರ ಇನ್ಯಾರು ಬರಬಾರ್ದು. ಸ್ಟಾರ್ಟಿಂಗಲ್ಲಿ ಮಾಳು ಇದ್ದ, ಮಾಳು ಹತ್ರ ಬೇರೆ ಯಾರು ಹೋಗ್ಬಾರ್ದಾಗಿತ್ತು, ಅವನು ಬೇರೆ ಬಯಸ್ಕೋಬೇಕಾಗಿತ್ತು, ಮಾಳುನ ಹೆಂಗೋ ಮಾಡಿ ಓಡಿಸಿದ್ಲು. ಮಲ್ಲಮ್ಮನ ಜೊತೆನೂ ಹಂಗೆ ಆಯ್ತು. ಇವಾಗ ರಘು ಅಂಡ್ ಗಿಲ್ಲಿ ಹಿಡ್ಕೊಂಡ್ ಬಿದ್ದವಳೆ. ಸೊ ಇವಾಗ ರಘುನ ನೆಕ್ಸ್ಟ್ ವೀಕಲ್ಲಿ ಓಡಿಸ್ಬಿಡ್ತಾಳೆ, ಅಥವಾ ಮಿಡ್ ವೀಕಲ್ಲಿ ಎಗರಿಸಿದ್ರು ಎಗರಿಸ್ಬೋದು ಅವಳನ್ನ, ಅವನು ರಘುನ. Because ರಘುನು ಕೂಡ ಅಷ್ಟೇನೆ, ಒಂದೇ ಒಂದ್ ಮಾತಾಡಲ್ಲ ಅಲ್ಲಿ. ರಕ್ಷಿತಾ ಹೇಳ್ಬೇಕು ಅಂತಂದಾಗ ಸೊ ಅಲ್ಲೇ ಡೈರೆಕ್ಟ್ ಆಗಿ ಹೇಳ್ಬೇಕು, ನೀನ್ ಏನಕ್ಕೆ ಮಾತಾಡ್ತೀನಿ ನನ್ನ ಬಗ್ಗೆ, ನನಗೇನು ಅನ್ಕಂಫರ್ಟೇಬಲ್ ಅನ್ಕಂಫರ್ಟೇಬಲ್ ಇಲ್ಲ ಅಂತ ಹೇಳ್ಬಿಟ್ಟು ಡೈರೆಕ್ಟಾಗಿ ಅಲ್ಲಿನೇ ಹೇಳ್ಬೇಕು. ಇವರು ಕೂಡ ಹೇಳಲ್ಲ, because ಅವಳು ನೆಟ್ಟಕ್ಕೆ ನೀಟಾಗಿ ಕೆಲಸ ಮಾಡ್ತಾಳೆ ಮನೆ ಒಳಗಡೆಗೆ, ಏನಾದರೂ ತಂದ್ಕೊಡ್ಬೇಕು ಅಂತಂದಾಗ ಊಟ ಅಲ್ಲಿಗೆ ಸಪ್ಲೈ ಮಾಡ್ತಾಳೆ. ಅದೇ ಬೇಕಾಗಿರೋದು ಇವ್ರಿಗೂ ಕೂಡ, ಗಿಲ್ಲಿ ಆ್ಯಂಡ್ ರಘುಗೆ. ಏನಿದ್ರು ಕೂಡ ಡೈರೆಕ್ಟಾಗಿ ಅಲ್ಲೇ ಹೇಳಬೇಕು, ರಕ್ಷಿತಾ ನೀನು ಮಾಡಿದ್ರೆ ಸರಿಯಲ್ಲ, ಸುಮ್ಮನೆ ಇದ್ಬಿಡು, ನಮ್ಮ ವಿಷಯಕ್ಕೆ ಬರಬೇಡ, ನನ್ನ ಹೆಸರು ತಗೋಬೇಡ ಅಂತ ಹೇಳಲ್ಲ ಇವರು. ಯಾಕೆ ಹೇಳಿ, ಮನೆ ಕೆಲಸ ನೆಟ್ಟಗೆ ಮಾಡ್ತಾಳಲ್ವಾ ಅವಳು, ಏನಾದರೂ ಬೇಕು ಅಂತಂದ್ರೆ ಅವ್ರಿಗೆ ಊಟ ತಿಂಡಿ ಸಪ್ಲೈ ಮಾಡ್ತಾಳಲ್ಲ, ಅದಕ್ಕೆ ಬೇಕು ಅವ್ರಿಗೆ.
ಆಮೇಲೆ ಇನ್ನೊಂದು ಸ್ವಲ್ಪ ಏನೋ ಚಿಕ್ಕ ಹುಡುಗಿ ಅಥವಾ ಚೈಲ್ಡಿಶ್ ರೀತಿ ಆಡ್ತಾಳೆ ಅನ್ನೋ ಒಂದು ಸಾಫ್ಟ್ ಕಾರ್ನರ್ ಬೇರೆ ಇದೆ, ಅದಿಲ್ಲ ಅಂತ ಹೇಳಲ್ಲ. ಸೊ ಆ ಒಂದು ಕಾರಣಕ್ಕೆ ಇಲ್ಲಿ ಸುದೀಪ್ ಸರ್ ಕ್ಲಾಸ್ ತಗೊಂತಿದ್ದಾರೆ. ಅದಕ್ಕೆ ಕೊನೆಯಲ್ಲಿ ಇನ್ನೊಂದು ಕೇಳ್ತಾರೆ, ಏನು ಅಂತಂದ್ರೆ ಸೊ ಇಲ್ಲಿ ನಿಮ್ ಮೂರ್ ಜನರಲ್ಲಿ ಯಾರು ಗೆಲ್ಬೇಕು ಅಂತ ಅಂತ ಕೇಳಿದಾಗ ಅಲ್ಲಿ ರಕ್ಷಿತಾ ಹೇಳ್ತಾರೆ ಫಸ್ಟ್ ನಾನು ಅಂತ ಹೇಳ್ತಾರೆ. ಓಕೆ, ಪ್ರೋಮೋ ಶಾರ್ಟ್ಗಳು ಏನಾದ್ರು ಮೇ ಬಿ ಬೇರೆ ಕಡೆಯಿಂದ ಕಟ್ ಮಾಡಿ ಕಟ್ ಮಾಡಿ ಹಾಕಿರ್ಬೋದು, ಆದ್ರೆ ಅವ್ರು ಫಸ್ಟ್ ನಾನು ಅನ್ನೋದು ಇದೆಯಲ್ಲ ಅದು ಇದ್ದೇ ಇದೆ, ಅದು ಮುಂಚೆಯಿಂದ ಇದೆ. ಸುಮಾರು ಟೈಮಲ್ಲಿ ಗಿಲ್ಲಿಗೆನೆ ನಾಮಿನೇಟ್ ಮಾಡಿದಾಳೆ, ಒಂದ್ಸರಿ ರಘುಗೆ ನಾಮಿನೇಟ್ ಮಾಡಿದಾಳೆ, ಇವಾಗ ಅಗೇನ್ ತಿರ್ಗಾ ಅವರೇ ಬೇಕು, ಅವ್ರ ಜೊತೆನೇ ಇರಬೇಕು ಅಂತ ಹೇಳ್ತಾಳೆ. ಸೊ ಇದು ಯಾವ ಒಂದು ಲೆಕ್ಕ ಅಂತ ನಂಗೆ ಅರ್ಥ ಆಗ್ತಿಲ್ಲ. ಆದ್ಮೇಲೆ ಜನಗಳಿಗೂ ಕೂಡ ಕೆಲವೊಂದು ಅರ್ಥ ಆಗಲ್ಲ, ನಾವು ಎಷ್ಟೇ ತಿಳಿಸ್ಲಿಕ್ಕಂತ ಪ್ರಯತ್ನ ಪಟ್ಟರೂ ಕೂಡ ಸೊ ಅದು ಅವ್ರಿಗೆ ಅರ್ಥ ಆಗಲ್ಲ. ಅವಳು ಯೂಸ್ ಮಾಡ್ಕೊಂತಿದ್ದಾಳೆ, ಸಿಂಪಲ್ ಅಷ್ಟೇನೆ. ಅವಳು ಏನಾದ್ರು ಯೂಸ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಗಿಲ್ಲಿಗೆ ಅನ್ನೆಸೆಸರಿಯಾಗಿ ನಾ ಪ್ರಾಪರ್ ಆಗಿರುವಂಥ ರೀಸನ್ನ ಕೊಡದೇನೆ ಸೊ ನಾಮಿನೇಟ್ ಮಾಡ್ತಿರ್ಲಿಲ್ಲ, ಅಥವಾ ಬೇರೆಯವ್ರಿಗೆ ಬೇರೆಯವ್ರು ಹೇಳಿರುವಂಥ ರೀಸನ್ನ ತಗೊಂಡು ಸೊ ಅದನ್ನ ವಿಷಯನ ಸತ್ಯನೋ ಸುಳ್ಳು ಅಂತ ಗೊತ್ತಿಲ್ಲದೇನೆ ಅದನ್ನ ರೀಸನ್ ತಗೊಂಡು ನಾಮಿನೇಟ್ ಮಾಡ್ತಿರ್ಲಿಲ್ಲ. ಸೊ ಈ ಥರ ವಿಚಾರ ಇರಬೇಕಾದ್ರೆ ಸೊ ಇನ್ನೂ ಕೂಡ ಇದೇ ರಕ್ಷಿತಾ ಅವರು ಸೊ ಗಿಲ್ಲಿ ಜೊತೆಗೆ ರಘು ಜೊತೆಗೆ ಇನ್ನೂ ತುಂಬಾ ಚೆನ್ನಾಗಿದ್ದಾರೆ, ಒಳ್ಳೇದೇ ಬಯಸ್ತಿದ್ದಾರೆ. ಸೊ ರಕ್ಷಿತಾ ಇನ್ನೂ ಸಖತ್ತಾಗಿ ಆಡ್ತಾಳೆ, ಹಾನೆಸ್ಟ್ ಆಗಿದ್ದಾಳೆ, ಸೊ ಹಾಗೆ ಹೀಗೆ ಸತ್ಯವಂತೆ ಎಲ್ಲ ಅಂತ ನೀವೇನಾದ್ರೂ ಹೇಳಿದ್ರೆ ಹೌದಪ್ಪ ನೀವು ಹೇಳಿದ್ದೇ ಸರಿ ಅಂತ ನಾನು ಒಪ್ಕೋತೀನಿ. ಯಾಕಂದ್ರೆ ನಿಮ್ಮ ಜೊತೆ ವಾದ ಮಾಡ್ಲಿಕ್ಕೆ ಆಗಲ್ಲ ನನ್ನ ಕೈಲಿ, because ನಿಮ್ಮ ತಲೆಯಲ್ಲಿ ಒಂದು ಕುತ್ಕೊಂಡ್ಬಿಟ್ಟಿದೆ. ಸೊ ಇವ್ರು ಸರಿ ಇವ್ರು ಸರಿ. ಇವಾಗ ನೀವು ಹೇಳ್ಬೋದು ನಿಮ್ಮ ತಲೆಯಲ್ಲೂ ಕೂಡ ಒಂದು ರಕ್ಷಿತಾ ಅಂದ್ರೆ ಹೇಟೆ ಕುತ್ಕೊಂಡಿದೆ ಅಂತ. ನಾನು ಫ್ಯಾಕ್ಟ್ ಕೊಟ್ಟು ಮಾತಾಡ್ತಾ ಇದ್ದೀನಿ, ವಿತ್ ಪ್ರೂಫ್ ಕೊಟ್ಟು ಮಾತಾಡ್ತಾ ಇದ್ದೀನಿ. Because ಅಲ್ಲಿ ರಘು ಹತ್ರ ಗಿಲ್ಲಿ ಹತ್ರ ಯಾರಾದ್ರೂ ಕುತ್ಕೊಂಡ್ರೆ ಏನಕ್ಕೂ ರೀ ನಾಮಿನೇಷನ್ ಅಂತ ಬಂದಾಗ ಸೊ ಅಲ್ಲಿ ನೀವು ರಘು ಅಣ್ಣಗೆ ಯೂಸ್ ಮಾಡ್ಕೊಂತಿದ್ರ, ನನಗೆ ಅದು ಇಷ್ಟ ಇಲ್ಲ ಅನ್ನೋ ರೀತಿಲಿ ಹೇಳ್ತಾಳೆ. ಅದೇ ರಘು ಹೇಳ್ತಾನೆ ನನ್ನ ಯೂಸ್ ಮಾಡ್ಕೊಂತಿದ್ದಾಳೆ ಅಂತ ನನಗೆ ಅನಿಸ್ತಾ ಇಲ್ಲ ಅಂತ ಅದೇ ರಘು ಹೇಳ್ತಿದ್ದಾನೆ. ಬಟ್ ಅಲ್ಲಿ ಮ್ಯಾಟ್ರ್ ಅಲ್ಲ ಅವಳಿಗೆ, ಗಿಲ್ಲಿ ಹೇಳಿ ಅಥವಾ ರಘು ಹೇಳಿ ಏನು ಮ್ಯಾಟ್ರ್ ಅಲ್ಲ. ಬಟ್ ಅವಳಿಗೆ ಏನಾದ್ರು ಅನ್ಸಿದ್ರೆ ಅದೇ ಸತ್ಯ. ನಿನ್ನೆ ಕಳಪೆ ಆ್ಯಂಡ್ ಇದ್ರ ಬಗ್ಗೆನೂ ಕೂಡ ಅದೇ ಚರ್ಚೆ ಆಯ್ತು ಅಲ್ಲಿ. ನಾನು ನಿನ್ನೆ ರಾತ್ರಿ ವಿಡಿಯೋ ಮಾಡಿದಾಗ ಹೇಳಿದ್ದೆ, ಮೀನ್ಸ್ ಆ ಪ್ರೋಮೋ ಬಗ್ಗೆ ಮಾತಾಡೋ ಟೈಮಲ್ಲಿ ಹೇಳಿದ್ದೆ, ರಾಶಿಕ ಮೇ ಬಿ ಇನ್ನೊಂದು ಚೂರು ಸ್ಟ್ರಾಂಗ್ ಆಗಿರುವಂಥ ರೀಸನ್ ಕೊಡಬೇಕು ಅಂತ. Because ಅಲ್ಲಿ ಏನಂತಂದ್ರೆ ಅಲ್ಲಿ ಪ್ರೋಮೋದಲ್ಲೂ ಕೂಡ ಅಷ್ಟೇ, ಪ್ರೋಮೋನು ಕೂಡ ಮಿಸ್ಲೀಡಿ ಆಗಿರುವಂಥ ಒಂದು ಪ್ರೋಮೋನೇ ಹಾಕಿದ್ದಾರೆ. ಅಲ್ಲಿ ರಾಶಿಕದೇ ತಪ್ಪು ಅನ್ನೋ ರೀತಿನಲ್ಲಿ ರಾಶಿಕಾ ತಪ್ಪಾಗಿ ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅಲ್ಲಿ ಎಲ್ಲರೂ ಕೂಡ ನಗಾಡ್ತಿದ್ದಾರೆ ಅಂತ. ಬಟ್ ರಾಶಿಕಾ ಇನ್ನೊಂದು ಹೇಳ್ತಾಳೆ ಅವಳು, ರಾಶಿಕದು ನಡೆ ನುಡಿ ಸರಿ ಇಲ್ವಂತೆ, ರೀಸನ್ ಕೊಡು ಅಂತಂದ್ರೆ twenty four bar seven live ಇರುತ್ತೆ, ಅಲ್ಲಿ ಹೋಗಿ ನೋಡ್ಕೊಳ್ಳಿ ಅಂತಾಳೆ. ಇದು ಯಾವ ಬಿಹೇ ಬಿಹೇವಿಯರ್ ಇದು? ಇಂಥ ಬಿಹೇವಿಯರ್ನ ತಪ್ಪು ಅಂತ ಹೇಳ್ಬಾರ್ದ ನಾವು? ಫಿಕ್ ಫಸ್ಟ್ ಆಫ್ ಆಲ್ ಅವಳು ಬಿಗ್ ಬಾಸ್ ಮನೆ ಒಳಗಡೆ ಬಂದಿರೋಂಥದ್ದೇ ದೊಡ್ಡ ದುರಂತ. ಅಗೇನ್ ಹೇಳ್ತಾ ಇದ್ದೀನಿ, ನಾನು ಮಾತಾಡಬಾರ್ದು ಅನ್ಕೊಂಡಿದ್ದೆ. ನಿನ್ನೆ ಎಪಿಸೋಡ್ ಆಗಿದ್ದಾದ್ಮೇಲೆ ನನಗೆ ಈ ಥರ ಅನ್ಸ್ ನಡೆ ನುಡಿ ಸರಿ ಇಲ್ಲ ಅಂದ್ರೆ ಏನು ಅರ್ಥ ಅದು? ಆಮೇಲೆ ಯಾರು ಹೋಗ್ಬಾರ್ದು ಅಲ್ಲಿ ಗಿಲ್ಲಿ ರಘು ಹತ್ರ ಅಂತಂದ್ರೆ, ಅದೇ ಹೇಳಿದ್ರಲ್ಲ ಸುದೀಪ್ ಸರ್, ಅದೇನು ಯಾರ ಮನೆ ಆಸ್ತಿನ ಅದು, ಯಾರಪ್ಪನ ಆಸ್ತಿನೂ ಅಲ್ಲ ಅದು, ಎಲ್ರದ್ದು ಮನೆ ಅದು. ಇದೇ ರಕ್ಷಿತಾಗೆ ಯಾರು ನಮ್ಮ ಅಶ್ವಿನಿ ಅವರು ಜಾನ್ವಿ ಅವರು ಅಷ್ಟೊಂದೆಲ್ಲ ಮಾತಾಡಿದಾಗ ನಾವು ಎಷ್ಟೊಂದು ಸಪೋರ್ಟ್ ಮಾಡ್ಕೊಂಡು ರಕ್ಷಿತಾಗೆ ಮಾತಾಡಿದ್ವಿ. ಇದು ಯಾವ ಫ್ಯಾನ್ಸ್ಗೂ ಕೂಡ ಕಾಣಿಸಲ್ಲ. ಫಸ್ಟ್ ಆಫ್ ಆಲ್ ರಕ್ಷಿತಾ ಫ್ಯಾನ್ಗಳು ಕಾಣಲ್ಲ ಇದು. ಚಾನಲಲ್ಲಿ ವಿಡಿಯೋಸ್ಗಳಿದಾವೆ, ಹೋಗಿ ನೋಡಿ ಅಶ್ವಿನಿ ಏನ್ ಜಾನ್ವಿ ಅವ್ರಿಗೆ ಯಾವ ರೇಂಜಿಗೆ ಕ್ಲಾಸ್ ತಗೊಂಡಿದ್ವಿ ಅಂತ. ಇದು ಕಾಣಿಸಲ್ಲ ನಿಮಗೆ. ಓನ್ಲಿ ರಕ್ಷಿತಾಗಂದ್ರೆ ಮಾತ್ರ ಕಾಣಿಸ್ಬಿಡುತ್ತೆ. ಓಹೋ, ಅದ್ರಲ್ಲಿ ದೈವಗಳು ಬೇರೆ ತಗೊಂಡ್ ಬರ್ತಾರೆ ಮತ್ತೆ, ದೈವ ಹಂಗ್ ಮಾಡುತ್ತೆ ನಿಮಗೆ, ಕೊರಗಜ್ಜ ಹಂಗ್ ಮಾಡ್ತಾನೆ, ದೈವ ಕೊರಗಜ್ಜ ಎಲ್ಲ ಬಿಗ್ ಬಾಸ್ ಬರ್ತಾರ? ಅಣ್ಣ, ನಿನ್ನೆ ಪ್ರೋಮೋ ಆದ್ಮೇಲೆ ನಾನು ಕೆಲವೊಂದು ಮಾತುಗಳು ಹೇಳಿದ್ದೆ, ರಾಶಿಕಾ ಇನ್ನೊಂಚೂರು ಸ್ಟ್ರಾಂಗ್ ಆಗಿ ರೀಸನ್ ಕೊಡಬೇಕಾಗಿತ್ತು ಜೊತೆಗೆ. ಬಟ್ ಅಲ್ಲ, ಇನ್ನೊಂದು ಮೆನ್ಷನ್ ಮಾಡಿದ್ದೆ, ಇನ್ ಕೇಸ್ ಕೊಟ್ಟಿರ್ಲೂಬಹುದು. ಅಂಡ್ ರೀಸನ್ ಅಂತ ಬಂದಾಗ ರೀಸನ್ ಕರೆಕ್ಟ್ ಆಗಿದೆ, because Rakshita ಮಾಡಿರುವಂಥದ್ದು ಅದೇನೆ, ಅಲ್ಲಿ ಯಾರು ಕುತ್ಕೋಬಾರ್ದು ಅಂತಾನೆ ಬಿಗ್ ಬೀನ್ ಬ್ಯಾಗ್ ಎಲ್ಲ ತೊಗೊಂಡೋಗಿ ಆಚೆ ಹಾಕಿದ್ರು. But Rashika may be reason ಕೊಟ್ಟಿದ್ರೆ, ಬಟ್ ಅದ್ರ ಹಿಂದೆ ಇರುವಂಥ ಒಂದು ಏನಾದರೂ ವಿಷಯ ಕೊಟ್ಟಿದ್ದಿದ್ರೆ ಮೇ ಬಿ ಚೆನ್ನಾಗಿರ್ತಿತ್ತು ಅಂತ ಅನ್ಸಿತ್ತು ನನಗೆ. ಬಟ್ ರಾಶಿ ರಾಶಿಕಾ ನನ್ನ ಪ್ರಕಾರ ಕರೆಕ್ಟ್ ಆಗಿರುವಂಥ ರೀಸನ್ಗಳು ಕೊಟ್ಟಿದ್ದಾಳೆ. Because ಅಲ್ಲಿ ಸ್ಪಂದನ ಅಂಡ್ ಕೆಲವರೆಲ್ಲ ಮಾತಾಡ್ಕೊಂಡು ಕುತ್ಕೊಬೇಕಾದ್ರೆ ಸೊ ಅಲ್ಲಿ ರಘು ಕೂಡ ಕೂತಿರ್ತಾನೆ, ಅಂಡ್ ಈ ಕಡೆಗೆ ರಕ್ಷಿತಾ ಅಂಡ್ ಗಿಲ್ಲಿ ಮಾತಾಡ್ಕೊಂಡು ಕೂತಿ ಕೂತಿರ್ತಾರೆ. ಸೊ ಆ ಟೈಮಲ್ಲಿ ಸೊ ಅಲ್ಲಿ ಗಿಲ್ಲಿ ಎದ್ದೋಗ್ತಾರೆ, ಏನು ಬಾತ್ರೂಮ್ಗೆ ಅಥವಾ ಟಾಯ್ಲೆಟ್ಗೆ ಎದ್ದೋಗ್ತಾರೆ. ಸೊ ಅವಾಗ ರಕ್ಷಿತಾ ಜೊತೆ ಯಾರು ಮಾತಾಡ್ಲಿಕ್ಕಿಲ್ವಲ್ಲ, ಸೊ ಅದಕ್ಕೆ ರಘು ಹತ್ರ ಬಂದ್ಬಿಟ್ಟು, ಸೊ ರಘು ನೀವು ಬಂದ್ಬಿಡಿ, ನಿಮಗೆ ಹಿಂಸೆ ಆಗ್ತಿದೆ ಅಲ್ಲಿ, ಸೊ ಯಾಕೆ ಕೂತ್ಕೊಂಡಿದ್ದೀರಾ, ಸೊ ಬನ್ನಿ ಅಂತ ಅಲ್ಲಿ ಕರ್ಕೊಂಡು ಹೋಗ್ತಾಳಂತೆ. ಅಲ್ಲಿ ಕುತ್ಕೊಂಡಿರೋರು ಏನು ಮತ್ತೆ ಅವರು ಅವರೆಲ್ಲ ಸೇರ್ಕೊಂಡು ರಘುಗೆ ಹಿಂಸೆನ ಕೊಡ್ತಾ ಇದ್ರು, ಅನ್ಕಂಫರ್ಟೇಬಲ್ ಆಗ್ತಿತ್ತು ಅವ್ರಿಗೆ. ಸೊ ಇವಳಿಗೆ ಅನ್ಸುತ್ತಂತೆ ಅನ್ಕಂಫರ್ಟೇಬಲ್ ಆಗುತ್ತೆ, ಹಿಂಸೆ ಆಗುತ್ತೆ ರಘುಗೆ ಅಂತ. ಜಸ್ಟ್ ಯೂಸ್ ಮಾಡ್ಕೊಳ್ಳಿಕ್ಕೋಸ್ಕರ ರಘು ಅಂಡ್ ಗಿಲ್ಲಿನ ಯೂಸ್ ಮಾಡ್ಕೊಂತಿದ್ದಾಳೆ ಅಷ್ಟೇ, ಅದು ಬಿಟ್ರೆ ಇನ್ನೇನು ಇಲ್ಲ. ಹುಚ್ಚುನ್ ರೀತಿ ನಾಡೋದು. ನಿನ್ನ ನೋಡಿದ್ನಲ್ಲ ಕಳಪೆ ಅಂಡ್ ಉತ್ತಮ ಕೊಡೋ ಟೈಮಲ್ಲಿ ರಾಶಿಕಾ ಯಾವಾಗ ಎಕ್ಸ್ಪೋಸ್ ಮಾಡ್ತಾಳೆ ಅವಾಗ ಶುರು ಆಗ್ಬಿಡುತ್ತೆ ಇವಳದು ನಾಟಕಗಳು. ಧ್ರುವಂತೆ ಕರೆಕ್ಟ್ ಇವಳಿಗೆ ನನ್ನ ಪ್ರಕಾರ. ಅವಳು ರಾಶಿಕಾ ಕರೆಕ್ಟಾಗಿ ಒಂದು ಪಾಯಿಂಟ್ ಟು ಪಾಯಿಂಟ್ ಮಾತಾಡಿದಾಗ ಸೊ ಇವಳದು ಭರತನಾಟ್ಯ ಶುರು ಆಗುತ್ತೆ. ಸೊ ಹಂಗೆ ಮಾಡಿದ್ರಿ ಹಿಂಗೆ ಮಾಡಿದ್ರಿ ಅಂತ ಸುಮ್ ಸುಮ್ಮನೆ ಏನು ವಿಷಯ ಇಲ್ದಂಗೆ ಸುಮ್ ಸುಮ್ಮನೆ ನಗಾಡೋವಂಥದ್ದು, ಕಿರ್ಚಾಡೋವಂಥದ್ದು, ಸುಮ್ಮನೆ ಆ ಕಡೆ ಈ ಕಡೆ ಕೈ ಮಾಡ್ಕೊಂಡು ಇದು ಮಾಡುವಂಥದ್ದು ಅಷ್ಟೇ. ಅವ್ಳು ಅವ್ಳು ಬಿಟ್ಟರೆ ಏನು ಬರಲ್ಲ ಅವಳಿಗೆ. ಎಕ್ಸ್ಪೋಸ್ ಆದ್ಲು ಅಂತ ಇಟ್ಕೊಳ್ಳಿ, ಅವಳದು ಭರತನಾಟ್ಯ ಶುರು ಆಗ್ಬಿಡುತ್ತೆ ಅವಳದು. ಅಂಡ್ ಇದು ಬಿಟ್ಟು ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಒಂದು ಅನಿಸಿಕೆ ಹಂಚ್ಕೊಬೇಕು ಅಂತಂದ್ರೆ, ಸೊ ನಿನ್ನೆ ಎಪಿಸೋಡಲ್ಲಿ ಸ್ಟಾರ್ಟಿಂಗ್ ಅಲ್ಲೇ ಅಶ್ವಿನಿ ಅಂಡ್ ಧ್ರುವಂತ್ ಅವರು ಟಾಸ್ಕ್ನ ಸ್ಟಾರ್ಟ್ ಮಾಡ್ತಾರೆ, ಅಂಡ್ ರಘು ಅಂಡ್ ರಕ್ಷಿತ್ ಅವರು ಕೂಡ ಟಾಸ್ಕ್ನ ಆಡ್ತಾರೆ. ಅಲ್ಲಿ ಅಶ್ವಿನಿ ಅಂಡ್ ಧ್ರುವಂತ್ ಅಂತ ಬಂದಾಗ ಇಬ್ಬರು ಕೂಡ ತುಂಬಾ ಚೆನ್ನಾಗೇ ಮಾಡಿದ್ರು. ಬಟ್ ಅಲ್ಲೇನಾಯ್ತು ಅಂದ್ರೆ ಅಶ್ವಿನಿ ಅವ್ರದ್ದು ಒಂದು ಎರಡು ಮೂರು ಸಾರಿ ಪೈಪ್ಗಳೆಲ್ಲ ಬಿದ್ದೋಯ್ತು. ಸೊ ಅಲ್ಲೇ ಟೈಮ್ ಡಿಲೇ ಆಯಿತು. ಅಂಡ್ ಒಂದ್ ಸಾರಿ ಅಂತೂ ಪೂರ್ತಿ ಮೇಲಿಂದ ಕೆಳಗಡೆನೆ ಬಂದ್ಬಿಟ್ರು. ಎಲ್ಲಿ ನಾನು ಮುಖಕ್ಕೆ ಏನಾದರೂ ಅಂದ್ರೆ ಬಡಿಯುತ್ತಾ ಅಥವಾ ಏನಾದರೂ ಅನ್ಕೊಂಡೆ, because ಅಷ್ಟು ಒಂದೇ ಸಾರಿ ಫಾಲ್ ಆಗಿ ಬಿದ್ರಲ್ಲ, ಸೊ ಮೇ ಬಿ ಅನ್ಕೊಂಡು. ಬಟ್ ಎಲ್ಲರೂ ಕೂಡ ಶಾಕು ಕೂಡ ಆಗಿದ್ರು ಆ ರೇಂಜಿಗೆ ಕೆಳಗಡೆ ಬಿದ್ದಂಥದ್ದು. ಅದೇ ಸ್ವಲ್ಪ ಕಷ್ಟ ಇತ್ತು ಖಂಡಿತವಾಗ್ಲೂ. ಅಲ್ಲಿ ಅಶ್ವಿನಿ ಅಂಡ್ ಕಾವ್ಯ ಅಂತ ಬಂದಾಗ ಪಾಪ ಇಬ್ರಿಗೂ ಕೂಡ ಅದು ಕಷ್ಟ ಇತ್ತು. ಸೊ ಬಟ್ ಆದ್ರೂ ಕೂಡ ಇಬ್ರು ಟ್ರೈ ಮಾಡಿದಾರಲ್ವಾ, ಅಪ್ರಿಷಿಯೇಟ್ ಮಾಡಲೇಬೇಕು. ಅಂಡ್ ರಘು ಅಂತ ಬಂದಾಗ, ರಘು ಅಂಡ್ ರಕ್ಷಿತ್ ಅಂತ ಬಂದಾಗ, ರಕ್ಷಿತಾ ಅದನ್ನ ನಾನು ಸ್ಟಾರ್ಟಿಂಗ್ ಅನ್ಕೊಂಡೆ ಗೊತ್ತಿತ್ತು ಕಷ್ಟ ಪಡ್ತಾಳೆ ಅಂತ. ಬಟ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಒಂದು ನಾಲ್ಕೈದು ಬೇಗ ಬೇಗನೆ ತಂದ್ಲು. Because ಅವಳಿಗೆ ಅವಳಿರುವಂಥ ಹೈಟಿಗೆ, ಅಲ್ಲಿರುವಂಥ ನೀರಿಗುವೆ, ಅಲ್ಲಿರುವಂಥ ಒಳಗಡೆ ಇರುವಂಥ ಪೈಪಿಗುವೆ ತಗೊಂಡ್ ಬರಬೇಕು ಅಂತಂದ್ರೆ ನಿಜವಾಗ್ಲೂ ಹೈಟ್ ಇರುವಂಥವ್ರಿಗೆ ಕಷ್ಟ ಆಗ್ತಿದೆ. ಪಾಪ ಅವಳು ರಕ್ಷಿತಾ ಎಲ್ಲಿ ತರಕಾಗತ್ತೆ ಅದು. ನಾನು ಆಲ್ರೆಡಿ ನಿನ್ನೆ ಇದರಲ್ಲೇ ಹೇಳಿದ್ದೆ ವಿಡಿಯೋದಲ್ಲೇ, ಖಂಡಿತವಾಗ್ಲೂ ಕಷ್ಟಪಟ್ಟಿರ್ತಾಳೆ ಅಂತ. ಬಟ್ ಏನೇ ಮಾಡಿದ್ರು ಕೂಡ ತಗೊಂಡ್ ಬಂದು ಡಿಲೇ ಆಯಿತು ಖಂಡಿತವಾಗ್ಲೂ. ಬಟ್ ಅಪ್ರಿಷಿಯೇಟ್ ಮಾಡಲೇಬೇಕು ರಕ್ಷಿತಾಗೆ ತಗೊಂಡ್ ಬಂದಿರೋದಕ್ಕೆ. ಅಂಡ್ ರಘು ಕೂಡ ಅಷ್ಟೇ, ನನ್ನ ಪ್ರಕಾರ ಧನುಷ್ಗಿಂತ ರಘುನೇ ಫಾಸ್ಟಾಗಿ ಮಾಡ್ದ ಅಂತ ಅನ್ಸುತ್ತೆ. Because ಒಂದ್ ಸರಿನೂ ಕೂಡ ಅಲ್ಲಿ ಕೆಳಗಡೆಗೆ ಪೈಪ್ ಬೀಳಿಲ್ಲ, ಆಮೇಲೆ ಎಲ್ಲೂ ಕೂಡ ಡಿಲೇ ಮಾಡಲಿಲ್ಲ. ಏನು ರಕ್ಷಿತಾ ತಂದು ಇರ್ತಾಳೆ, ಸೊ ಅಲ್ಲಿಂದ ಸ್ಟಾರ್ಟ್ ಮಾಡಿದಂಥವ್ರು ಬೇಗ ಬೇಗನೆ ತಗೊಂಡೋಗಿ ಇಟ್ಟು ಇಟ್ಟು ಸೊ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಜೈ ಬಿಗ್ ಬಾಸ್ ಅಂತ ಹೇಳಿದ್ರು. ಅವ್ರಿಗೆಲ್ಲ ಮೇ ಬಿ ರಕ್ಷಿತಾದೇ ಒಂದು ಚೂರು ಡಿಲೇ ಆಯಿತು ಅಂತ ಅನ್ಸುತ್ತೆ. ಅದು ಬಿಟ್ರೆ ರಘು ಕೂಡ ಅದ್ಭುತವಾಗಿ ಮಾಡಿದ್ದಾರೆ. ಅಂಡ್ ಯಾರ್ಯಾರು ಟಾಸ್ಕ್ ಆಡಿದ್ದಾರೆ ರಕ್ಷಿತಾ ಹಿಡ್ಕೊಂಡು ಸೊ ಸ್ಟಾರ್ಟಿಂಗ್ ಆದಂತಹ ಧನುಷ್ವರೆಗೂ ಕೂಡ ಎಲ್ಲರೂ ಕೂಡ ಆ ಟಾಸ್ಕ್ನ ಅದ್ಭುತ ಅದ್ಭುತವಾಗಿ ಆಡಿದ್ದಾರೆ. ಅಂಡ್ ಅಪ್ರಿಷಿಯೇಟ್ ಮಾಡಲೇಬೇಕು. ಧನುಷ್ ಗೆದ್ದಿದ್ದಾರೆ, ಬಟ್ ಆದ್ರೂ ಕೂಡ ಎಫರ್ಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಕೂಡ ಹಾಕಿದ್ದಾರೆ. ಕೆಲವರು ಅಂತೂ ಹಂಡ್ರೆಡ್ ಅಂಡ್ ಟೆನ್ ಪರ್ಸೆಂಟ್ ಕೂಡ ಹಾಕಿದ್ದಾರೆ ಅಂತ ಹೇಳ್ಬೋದು. ಅದ್ಭುತವಾಗಿ ಆಡಿದ್ದಾರೆ. ಓಕೆ, ರಿಸಲ್ಟ್ ಆಲ್ರೆಡಿ ಗೊತ್ತಿದೆ ನಿಮಗೆ. ಸೊ ಅಲ್ಲಿ ಧನುಷ್ ಅವರು ಸೊ ಆ ಒಂದು ಟಾಸ್ಕ್ನ ವಿನ್ ಆಗ್ತಾರೆ. And seven point two nine minutes ಅಲ್ಲಿ ಆ ಒಂದು ಇದನ್ನ ಕಂಪ್ಲೀಟ್ ಮಾಡಿರುವಂಥದ್ದು. ಅಂಡ್ ರಘು ಒಂಬತ್ತು ನಿಮಿಷ ಮೂವತ್ನಾಲ್ಕು ಸೆಕೆಂಡು, ಅಂಡ್ ಅಶ್ವಿನಿ ಅವರು ಸೊ ಹನ್ನೊಂದು ನಿಮಿಷ ಎರಡು ಸೆಕೆಂಡು. ಆ್ಯಂಡ್ ಕಾವ್ಯ ಅವರು ಹತ್ತು ನಿಮಿಷ ನಲವತ್ತೆಂಟು ಸೆಕೆಂಡು ಈ ಒಂದು ಟಾಸ್ಕ್ನ ಕಂಪ್ಲೀಟ್ ಮಾಡ್ಲಿಕ್ಕೆ ತಗೊಂಡಿದ್ದಾರೆ. ಅಗೇನ್ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಆಡಿದ್ದಾರೆ. ಆ್ಯಂಡ್ ಧನುಷ್ ಅಂತ ಬಂದಾಗ ಅಲ್ಲಿ ಆಲ್ರೆಡಿ ಇವಾಗ ಟಾಪ್ ಸಿಕ್ಸ್ಗೆ ಹೋಗಿ ಕುತ್ಕೊಂಡಿದ್ದಾರೆ. ಕಷ್ಟ ಆಗುವಂಥದ್ದು ಅವ್ರಿಗೆ. ನನ್ನ ಪ್ರಕಾರ ಈ ಒಂದು ಟಾಸ್ಕ್ ಏನಾದರೂ ಗೆದ್ದು ಅವರು ಟಾಪ್ ಸಿಕ್ಸ್ಗೆ ಹೋಗಿಲ್ಲ ಅಂತಂದಿದ್ರೆ ನನ್ನ ಪ್ರಕಾರ ಅವರು ಟಾಪ್ ಸಿಕ್ಸ್ ಅಲ್ಲಿ ನನ್ನ ಪ್ರಕಾರ ಚಾನ್ಸ್ ಇಲ್ಲ ಅವ್ರಿಗೆ. Because task ಅಂತ ಬಿಟ್ಟರೆ ಎಲ್ಲೂ ಕೂಡ ಅವರು ಅಂತ ಒಂದು ಪರ್ಫಾರ್ಮ್ ಮಾಡಿರುವಂಥದ್ದು ಎಲ್ಲೂ ಕೂಡ ಕಾಣಿಸಿಲ್ಲ. Because entertainment ಅಂತ ಬಂದಾಗ ಸೊ ಅದೇನಾದರೂ ವೀಕೆಂಡಲ್ಲಿ ಅಲ್ಲಿ ಇಲ್ಲಿ ಡ್ಯಾನ್ಸ್ ಮಾಡಿಸಿರೋದು ಬಿಟ್ಟರೆ ಅವರಾಗಿ ಏನೋ ಒಂದು ಮಾಡಿಲ್ಲ. ಆಮೇಲೆ ರೀಸನ್ಗಳು ಕೊಡಬೇಕು ಅಂದಾಗಲೂ ಕೂಡ ಅಷ್ಟೇ ಒಂದು ಅಂದರೆ ಪ್ರಾಪರ್ ಆಗಿರುವಂಥ ರೀಸನ್ ಕೊಟ್ಟಿಲ್ಲ. ಆ್ಯಂಡ್ ಸ್ಟ್ಯಾಂಡ್ ತೊಗೊಬೇಕು ಅಂದಾಗಲೂ ಕೂಡ ಅಷ್ಟೇ ಅಷ್ಟೊಂದು ಸ್ಟ್ಯಾಂಡು ಕೂಡ ತಗೊಂಡಿಲ್ಲ. ಜಸ್ಟ್ ಟಾಸ್ಕ್ ಇಂದಾನೆ ಅವ್ರು ಎಲ್ಲಿವರೆಗೂ ಹೋದ್ರು ಅಂತ ನನಗೆ ಅನ್ಸುತ್ತೆ. ಟಾಸ್ಕ್ ಅಂತ ಬಂದಾಗಲೂ ಕೂಡ ಅಷ್ಟೇ ಒಂದು ಎರಡು ಮೂರು ಸಾರಿ ಕ್ಯಾಪ್ಟನ್ ಆಗಿದ್ದಾರೆ, ಮೂರು ಸಾರಿ ಅಂತ ಅನ್ಸುತ್ತೆ. ಸೊ ರೀಸೆಂಟಾಗಿ ಒಂದು ಕ್ಯಾಪ್ಟನ್ ಆದ್ರು, ಸೊ ಅಲ್ಲೂ ಕೂಡ ಅಷ್ಟೇ ಆ ಪ್ರಾ ಅಂದ್ರೆ ರೂಲ್ ಪ್ರಕಾರ ಅದು ಕ್ಯಾಪ್ಟನ್ ಆಗಲಿಲ್ಲ, ಜಸ್ಟ್ ಒಂದೆರಡು ಮಿಸ್ಟೇಕ್ಸ್ ಆಯಿತು. ಸೊ ಅದಾದ್ಮೇಲೆ ಅವ್ರು ಕ್ಯಾಪ್ಟನ್ ಆದ್ರು. ಅದಕ್ಕಿಂತ ಮುಂಚೆ ಒಂದು ಎರಡು ಸಾರಿ ಕೂಡ ಅಷ್ಟೇ. ಸೊ ಅಲ್ಲೂ ಜನ ಒಂದು ಕಂಟೆಸ್ಟೆಂಟ್ಗಳ ಒಂದು ಅಭಿಪ್ರಾಯದ ಮೇಲೆನೆ ಅವರು ಕ್ಯಾಪ್ಟನ್ ಆಗಿರುವಂಥದ್ದು. ಆ್ಯಂಡ್ ಫಸ್ಟ್ ಕ್ಯಾಪ್ಟನ್ ಆದಾಗ ಅಂತ ಅನ್ಸುತ್ತೆ. ಸೊ ಅವ್ರ ಪರವಾಗಿ ಮಾಳು ಆಡಿರ್ತಾನೆ. ಸೊ ಅದನ್ನ ನೋಡಿದ್ರೆ ಆಲ್ರೆಡಿ ಫೋಟೋ ಫ್ರೇಮ್ನ ತಂದು ಎಕ್ಸ್ ಒಂದು ಇದರಲ್ಲಿ ಹಾಕುವಂಥದ್ದು. ಸೊ ಅಲ್ಲೂ ಕೂಡ ಅಷ್ಟೇ ಅವರ ಆಗಿ ಅವ್ರು ಆಡಿಲ್ಲ, ಸೊ ಬೇರೆಯವರು ಆಡಿರೋದ್ರಿಂದ ಅವರು ಕ್ಯಾಪ್ಟನ್ ಆಗ್ತಾರೆ. ಸೊ ಸ್ವಂತವಾಗಿ ಅವರು ಕ್ಯಾಪ್ಟನ್ ಆಗಿರುವಂಥದ್ದು ಅಂದ್ರೆ ಲಾಸ್ಟ್ ಆಗಿರುವಂಥದ್ದು ಕ್ಯಾಪ್ಟನ್. ಸೊ ಅದರಲ್ಲೂ ಕೂಡ ಅದು ರೂಲ್ ಬ್ರೇಕ್ ಮಾಡಿ ಗೆದ್ದಿರುವಂಥದ್ದು. ಅದಾದ್ಮೇಲೆ ಅಗೇನ್ ಅಲ್ಲಿ ಕಂಟೆಸ್ಟೆಂಟ್ಗಳ ಅಭಿಪ್ರಾಯದ ಮೇಲೆ ಕ್ಯಾಪ್ಟನ್ ಆದ್ರು ಅಂತ ಅನ್ಸುತ್ತೆ. ಅಗೇನ್ ಇಲ್ಲೂ ಕೂಡ ಅಷ್ಟೇನೆ. ಸೊ ಇವರು ಈ ಒಂದು ಇದು ಗೆಲ್ಲಕ್ಕೆ ರಾಶಿಕದ ಪಾತ್ರ ಸಿಕ್ಕಾಪಟ್ಟೆ ಇದೆ. ಸೊ ಅವರು ಅಷ್ಟು ಫಾಸ್ಟ್ ಆಗಿ ತಗೊಂಡು ಬಂದಿಲ್ಲ ಅಂತಂದ್ರೆ ಕಷ್ಟ ಆಗಿದ್ದು. Because ಯಾಕಂತಂದ್ರೆ ಅವ್ರು ಎಷ್ಟೇ ಫಾಸ್ಟ್ ಇದ್ರು ಕೂಡ ಸೊ ಅಲ್ಲಿ ಪೈಪ್ಗಳನ್ನ ತಂದು ಇಡುವಂಥವ್ರದ್ದು ಕೂಡ ಮ್ಯಾಟರ್ ಆಗುತ್ತೆ. ಇಲ್ಲಿ ರಘುದಾಯ್ತಲ್ಲ ಹಂಗೆ. ಸೊ ರಘು ಫಾಸ್ಟ್ ಆಗಿದ್ರು, ಬಟ್ ರಕ್ಷಿತ ಸ್ವಲ್ಪ ಅವ್ರಿಗೆ ಕಷ್ಟ ಆಯ್ತು ತರ್ಲಿಕ್ಕೆ. ಸೊ ಅಲ್ಲಿ ಡಿಲೇ ಆಯ್ತು ಬಿಟ್ರೆ, ಬಟ್ ರಘು ತುಂಬಾ ಚೆನ್ನಾಗಿ ಮಾಡಿದ್ದ. ಅಗೇನ್ ಇಲ್ಲಿ ಧನುಷ್ ಅಂಡ್ ರಾಶಿಕಾ ಅಂತ ಬಂದಾಗ ಇಬ್ರದ್ದು ಕೂಡ ಒಂದು ಬ್ಯಾಲೆನ್ಸಿಂಗ್ ಆಗಿತ್ತಲ್ಲ, ಸೊ ಅದಕ್ಕೆ ನನ್ನ ಪ್ರಕಾರ ಇಬ್ರದ್ದು ಸೇರಿ ವಿನ್ ಆದ್ರು ಅಂತಾನೆ ಹೇಳ್ಬೋದು. ಅಂಡ್ ಇದಕ್ಕಿಂತ ಮುಂಚೆ ಒಂದು ಆ ಬಾಸ್ಕೆಟ್ ಅಲ್ಲಿ ಬಾಲ್ ಹಾಕುವಂಥದ್ದು ಇತ್ತಲ್ಲ, ಸೊ ಬಾಲ್ನ ಕಲೆಕ್ಟ್ ಮಾಡ್ಕೊಂಡ್ ಬಂದು ಸೊ ಅಲ್ಲಿ ಒಳಗಡೆ ಹಾಕುವಂಥದ್ದು, ಅಲ್ಲೂ ಕೂಡ ಅಷ್ಟೇ ಅಗೇನ್ ರಾಶಿಕಾ ಅವರೇ ಹೆಲ್ಪ್ ಮಾಡಿರುವಂಥದ್ದು. ಅಂಡ್ ಧನುಷ್ ಇಲ್ಲಿ ಬರ್ಲಿಕ್ಕೆ ಕಾರಣ ಕಾರಣ ಅಂತ ಹೇಳಿಕ್ಕಾಗಲ್ಲ, ಕಾಂಟ್ರಿಬ್ಯೂಷನ್ ಖಂಡಿತವಾಗ್ಲೂ ರಾಶಿಕಾದ್ ಇದ್ದೇ ಇದೆ, ಇಲ್ಲ ಇಲ್ಲ ಅಂತ ಹೇಳಿಕ್ಕಾಗಲ್ಲ. ಅದು ಒಂದು ಅಪ್ರಿಷಿಯೇಟ್ ಮಾಡ್ಬೇಕಾಗಿರುವಂಥದ್ದು ರಾಶಿಕಾಗೆ. ಓಕೆ, ಅಂಡ್ ಇದಾದ್ಮೇಲೆ ಅಲ್ಲಿ ರಘು ಅಂಡ್ ಅಲ್ಲಿ ಕೆಲವರೆಲ್ಲ ಕುತ್ಕೊಂಡು ಡಿಸ್ಕಷನ್ ಮಾಡ್ತಿರ್ತಾರೆ. ಏನಂತಂದ್ರೆ ಅದೇ ಬಿಗ್ ಬಾಸ್ ಜರ್ನಿ ಬಗ್ಗೆ, ಎಕ್ಸ್ಪೀರಿಯನ್ಸ್ ಬಗ್ಗೆ. ಸೊ ಮುಂಚೆ ಏನ್ ಅನ್ಕೊಂಡಿದ್ರು ಅಂಡ್ ಇವಾಗ ಏನ್ ಅವ್ರಿಗೆ ಅನುಭವ ಆಗಿದೆ ಬಿಗ್ ಬಾಸ್ ಬಗ್ಗೆ, ಲೈಫ್ ಎಕ್ಸ್ಪೀರಿಯನ್ಸ್ ಯಾವ ರೀತಿಯಲ್ಲಿ ಕಳ್ಸಿಕೊಟ್ಟಿದೆ ಅನ್ನೋ ಬಗ್ಗೆ ಡಿಸ್ಕಷನ್ ನಡೀತಾ ಇತ್ತು. ಓಕೆ, ಅಂಡ್ ಇದಾದ್ಮೇಲೆ ಅಲ್ಲಿ ಕೆಲವೊಂದು ನಂದಗೋಕುಲ ಪ್ರಮೋಷನ್, ಸೀರಿಯಲ್ ಪ್ರಮೋಷನ್ ಮಾಡ್ಲಿಕ್ಕೆ ಬರ್ತಾರೆ. ಅದಾದ್ಮೇಲೆ ಸನ್ ರಿಚ್ ಪ್ರಮೋಷನಲ್ ಒಂದು ಟಾಸ್ಕ್ ಬೇರೆ ನಡೆಯುತ್ತೆ. ಅಂಡ್ ಅದರಲ್ಲಿ ಅಶ್ವಿನಿ ಅವರ ಟೀಮ್ ವಿನ್ ಆಗುತ್ತೆ. ಅಂಡ್ ಇದಾದ್ಮೇಲೆ ಅಲ್ಲಿ ಕೊನೆಯಲ್ಲಿ ಈ ವಾರದ ಒಂದು ಕಳಪೆ ಉತ್ತಮ ಬಗ್ಗೆ ಡಿಸ್ಕಷನ್ ನಡೆಯುತ್ತೆ. ನಿಮ್ಗೆ ಗೊತ್ತಿದೆ ಆಲ್ರೆಡಿ. ಸೊ ಕಳಪೆಯಾಗಿ ನಮ್ಮ ಧ್ರುವಂತ್ ಅವ್ರು ಆಯ್ಕೆ ಆಗಿದ್ದಾರೆ. ಅಂಡ್ ಉತ್ತಮವಾಗಿ ಅಶ್ವಿನಿ ಅವರು, ಇಡೀ ಮನೆ ಸೊ ಅಶ್ವಿನಿ ಅವರಿಗೆ ಉತ್ತಮ ಅಂತ ಕೊಟ್ಟಿದೆ. ಅಂಡ್ ಅಲ್ಲಿ ಮುಖ್ಯವಾಗಿ ಕೆಲವೊಂದು ಮಾತಾಡಬೇಕು ಅಂತಂದ್ರೆ ಅದೇ ರಕ್ಷಿತಾ ಅವರು ಸೊ ಅಲ್ಲಿ ರಾಶಿಕಾ ಅವರಿಗೆ ಕಳಪೆ ಕೊಡ್ತಾರೆ. ಕೊಟ್ಟಿರುವಂಥ ರೀಸನ್ನು ನಡೆ ನುಡಿ ಅಂತ. ಸೊ ರೀಸನ್ ಕೊಟ್ಟಿಲ್ಲ, ಅದು ರೀಸನ್ ಏನಂತ ಅರ್ಥ ಆಗ್ತಿಲ್ಲ ನನಗೆ. ಮೇ ಬಿ ಅದು ವೀಕೆಂಡಲ್ಲಿ ಚರ್ಚೆ ಆಗುತ್ತೆ ಅಂತ ಅನ್ಕೊಂತೀನಿ. ಯಾವ ಅರ್ಥದಲ್ಲಿ ನಡೆ ನುಡಿ ಅಂತ ಹೇಳ್ತಿದ್ದಾಳೆ ಅವಳು. ಫಸ್ಟ್ ಆಫ್ ಆಲ್ ಕನ್ನಡ ನೆಟ್ಟಿಗೆ ಗೊತ್ತಿದ್ಯಾ? ಕನ್ನಡ ಗೊತ್ತಾದ್ಮೇಲೆ ಅಥವಾ ಕನ್ನಡ ಗೊತ್ತಿರೋರ್ನ ಬಿಗ್ ಬಾಸ್ ಕರ್ಕೊಂಡ್ ಬರ್ಬೇಕು. ಏನೇ ಅಂತ ಹೇಳಕ್ ಹೋದ್ರು ಅವರು ಫ್ಯಾನ್ಸ್ಗಳು ಬಂದ್ಬಿಡ್ತಾರೆ, ಅವಳಿಗೆ ಕನ್ನಡ ಕರೆಕ್ಟಾಗಿ ಅರ್ಥ ಆಗಿಲ್ಲ ಅದು ಇದು ಅಂತ. ಅರ್ಥ ಮಾಡ್ಕೊಂಡ್ ಬರ್ಬೇಕು.
ಸುಮ್ಮನೆ ಅರ್ಥ ಇಲ್ಲದೆ ಇರೋದನ್ನ ಅಪ ಅರ್ಥ ಮಾಡ್ಕೊಂಡು ಏನಾದರೂ ಮಾತಾಡುವಂಥದ್ದು, ನಡೆ ನುಡಿ ಸರಿ ಇಲ್ಲ ಅಂದ್ರೆ ಏನು ಅರ್ಥ ಅದು? ಲಾಸ್ಟ್ ಟೈಮ್ ತಗೊಂಡಿದ್ರ ಇದೇ ನಡೆ ನುಡಿ ಅನ್ನೋ ಕಾರಣಕ್ಕೆ ಯಾರಿಗೆ ಕಾವ್ಯ ಬಗ್ಗೆ ಮಾತಾಡಿದ್ನಲ್ಲಪ್ಪ ಅಣ್ತಮ್ಮ ಯಾರವರು, ಚಂದ್ರಪ್ರಭು ಅವರು, ಸೊ ಅವ್ರಿಗೆ ಕ್ಲಾಸ್ ತಗೊಂಡಿದ್ರಲ್ಲ ಹಂಗೆ ತಗೊಬೇಕು. ಇವಾಗ ಕೇಳಬೇಕು ಅವ್ರು ನಡೆ ನುಡಿ ಅಂದ್ರೆ ರೀಸನ್ ಕೇಳೋ ಅಂತಂದ್ರೆ twenty four bar seven live ಇದೆ ಅಲ್ಲಿ ನೋಡಿ ಅಂತೆ, ಯಾವ ದುರಂಕಾರ ಇರಬೇಡ ಮತ್ತೆ. ಅಂಡ್ ಇದಾದ್ಮೇಲೆ ಗಿಲ್ಲಿ ಕೊಟ್ನಲ್ಲ ಧ್ರುವಂತ್ಗೆ ಕಳಪೆ ಅಂತ, ಆ ರೀಸನ್ ಪಕ್ಕ ಇತ್ತು, ಅದು ಸಖತ್ತ ಕೊಟ್ಟ ಅವನು. ಅಂಡ್ ಧ್ರುವಂತದ್ದು ಒಂದು ಡಬಲ್ ಫೇಸ್ ಇದೆ, ಅಂದ್ರೆ ಒಂದ್ ಸಾರಿ ಅವ್ನು ಬೇಕಾದಾಗ ಒಳ್ಳೆಯವ್ರು ಆಗ್ಲಿಕ್ಕೆ ಹೋಗ್ತಾನೆ, ಒಂದ್ ಸಾರಿ ಅವ್ರ ಬಗ್ಗೆನೇ ಕೆಟ್ಟದ್ ಮಾತಾಡ್ತಾನೆ. ಅಶ್ವಿನಿ ಬಗ್ಗೆನೂ ಅಷ್ಟೇನೆ, ನಾನು ಆಲ್ರೆಡಿ ಹೇಳಿದೀನಿ, ಧ್ರುವಂತ ನಂಬಕ್ಕಾಗಲ್ಲ, ಅವ್ನು ಪಕ್ಕ ಗೇಮ್ ಆಡ್ತಾನೆ. ಮನುಷ್ಯ ಒಳ್ಳೆಯವನೇ ಇರ್ಬೋದು, ಬಟ್ ಬಿಗ್ ಬಾಸ್ ಆಟ ಅಂತ ಬಂದಾಗ ಅವ್ನು ಪಕ್ಕ ಸರಿಯಾಗಿ ಆಡ್ತಾವನೆ. ಓಕೆ, ಅವನ್ನ ಸ ನನ್ನ ಪ್ರಕಾರ ಅಲ್ಲಿ ಗಿಲ್ಲಿ ಸರಿ ಸರಿಯಾಗಿ ಕೌಂಟರ್ ಕೊಟ್ಟ, ಬಟ್ ಸಿಗಾಕಂಡ, ಬಟ್ ಏನೋ ಒಂದು ಹೇಳಲಿಕ್ಕೆ ಟ್ರೈ ಮಾಡ್ತಾವನೆ. ಸೊ ಏನು ಮಾಡೋಕ್ಕಾಗಲ್ಲ, ನಾವು ನೋಡಿದೀವಲ್ಲ, ಸತ್ಯ ಗೊತ್ತಿದೆ ಧ್ರುವಂತ ಏನು ಗಿಲ್ಲಿ ಏನಂತ. ನನ್ನ ಪ್ರಕಾರ ಗಿಲ್ಲಿ ಸಖತ್ತ ಕೊಟ್ಟ ಅಂತ ನನಗನ್ಸುತ್ತೆ. ಓಕೆ, ಅಂಡ್ ಇದಾದ್ಮೇಲೆ ನನಗೆ ಹೈಲೈಟ್ ಆಗಿ ಅನ್ಸಿರೋದು ಅಂತಂದ್ರೆ ಅದೇ ರಕ್ಷಿತ್ ರಕ್ಷಿತಾ ಅವ್ರಿಗೆ ರಾಶಿಕಾ ಅವ್ರಿಗೆ ಕೊಟ್ಟಂತ ಕಳಪೆ. ನನ್ನ ಪ್ರಕಾರ ರಕ್ಷಿತಾ ಅವ್ರಿಗೆ ರಾಶಿಕಾ ಸರಿಯಾಗಿ ಕೊಟ್ಟರು ಅಂತ ನನಗನ್ಸುತ್ತೆ. ಸೊ ಇಷ್ಟಿತ್ತು ಸೊ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಅಂಡ್ ಇವತ್ತಿನ ಪ್ರೋಮೋ ಬಗ್ಗೆ ರಿವ್ಯೂ. ಅಂಡ್ ಇದ್ರ ಜೊತೆಗೆ ಇನ್ನೊಂದು ಅಪ್ಡೇಟ್ ಏನಿದೆ ಅಂತಂದ್ರೆ ಅದು ರಾಶಿಕಾ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ ಅಂತ ಅಪ್ಡೇಟ್ ಇದೆ. ಅಂಡ್ ಇದು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಕನ್ಫರ್ಮ್ ಇದೆ ರಾಶಿಕಾ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ. ಅಂಡ್ ಓಕೆ, ತುಂಬಾ ಚೆನ್ನಾಗಿ ಆಡಿದ್ದಾರೆ, ಹಾನೆಸ್ಟ್ ಆಗಿ ಆಡಿದ್ದಾರೆ, ಏನೇ ಇದ್ರು ಕೂಡ ಅದನ್ನ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಹೇಳಿದ್ದಾರೆ. ಯಾವುದು ಕೂಡ ಗ್ರೂಪಿಸಮ್ ಅದ್ರ ಆಗಿರ್ಬೋದು, ಸೊ ಒಂದು ಸೇರ್ಕೊಂಡು ಆಡುವಂಥದ್ದು ಆ ಥರದ್ದು ಎಲ್ಲೂ ಕೂಡ ಮಾಡಿಲ್ಲ. Because ನನ್ನ ಪ್ರಕಾರ ಎಲ್ಲರೂ ಕೂಡ ಒಂದು ಆ ಸೇಫ್ ಗೇಮ್ನ ಆಡ್ತಾರೆ, ಒಬ್ರಿಗೆ ನಾಮಿನೇಟ್ ಮಾಡಬಾರ್ದು, ಒಬ್ರಿಗೆ ಕಳಪೆ ಕೊಡಬಾರ್ದು, ಇನ್ನೊಬ್ರಿಗೆ ಏನೋ ಒಂದು ಮಾಡಬಾರ್ದು ಅನ್ನೋದ್ರಲ್ಲೇ ಇದ್ದಾರೆ. ಬಟ್ ನನ್ನ ಪ್ರಕಾರ ರಾಶಿಕಾ ಅಂತ ಬಂದಾಗ ಸೊ ಇಂಡಿವಿಜುವಲ್ ಆಗಿ ಆಡಿದ್ದಾರೆ, ಸರಿ ತಪ್ಪುಗಳನ್ನ ಏನೇ ಇದ್ರು ಕೂಡ ಮಕ್ಕದ ಮೇಲೆ ಹೊಡೆದಂಗೆ ಹೇಳಿದ್ದಾರೆ. ಬಟ್ ತಲೆಯಲ್ಲಿ ಒಂದು, ಮನ್ಸಲ್ಲಿ ಒಂದು, ಸೊ ಬಾಯಲ್ಲಿ ಮಾತಾಡೋದೊಂದು, ಆ ಥರದ್ದು ಎಲ್ಲೂ ಕೂಡ ಮಾತಾಡಿಲ್ಲ. ಟಾಸ್ಕು ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಸ್ಟ್ಯಾಂಡ್ ತಗೊಬೇಕು ಅವಳಿಗೆ ಅಂತಂದಾಗ ಸ್ಟ್ಯಾಂಡ್ ತಗೊಂಡಿದ್ದಾರೆ. ಬೇರೆಯವ್ರಿಗೆ ಸ್ಟ್ಯಾಂಡ್ ತಗೊಂಡಿಲ್ಲ, ತಗೊಂಡಿದ್ದಾರೋ ಬಿಟ್ಟಿದ್ದಾರೋ ನನ್ಗೆ ಗೊತ್ತಿಲ್ಲ, ಬಟ್ ತನಗೆ ಅಂತ ಬಂದಾಗ ಸ್ಟ್ಯಾಂಡ್ ತಗೊಂಡಿದ್ದಾರೆ, ಅರ್ಚಿದ್ದಾರೆ, ಕಿರ್ಚಿದ್ದಾರೆ, ಕ್ಯಾಪ್ಟನ್ ಆಗಿದ್ದಾರೆ, ತಪ್ಪುಗಳು ಮಾಡಿದ್ದಾರೆ, ಸರಿಗಳನ್ನ ಮಾಡಿದ್ದಾರೆ, ತಿದ್ಕೊಂಡಿದ್ದಾರೆ ವೀಕೆಂಡಲ್ಲಿ ಸುದೀಪ್ ಸರ್ ಹೇಳಿದಾಗ. ಸೊ ಆ ಒಂದೆಲ್ಲ ಕ್ವಾಲಿಟೀಸ್ ತಗೊಂಡ್ರೆ ನನ್ನ ಪ್ರಕಾರ ರಾಶಿಕಾ ಇನ್ನೊಂದು ಚೂರು ಬೆಟರ್ ಆಗಿರುವಂಥ ಒಂದು ಪೊಸಿಷನ್ ಅಲ್ಲಿ ಎಂಡ್ ಆಗಬೇಕಾಗಿತ್ತು ಅಂತ ನನಗೆ ಅನ್ಸುತ್ತೆ. Because ಅಲ್ಲಿರೋರು ಅಲ್ಲಿ ರಘುಗದ್ರ ಆಗಿರ್ಬೋದು, ರಕ್ಷಿತಾದ್ರ ಆಗಿರ್ಬೋದು, ಇನ್ ಕೆಲವು ವಿಚಾರ ತಗೊಂಡಾಗ ನಾನು ಕಾವ್ಯಗಿಂತ ಸ್ವಲ್ಪ ರಾಶಿಕಾಗೆ ಮೇಲೆ ಇಡ್ತೀನಿ because of ಆ ಒಂದು ಹಾನೆಸ್ಟಿಗೋಸ್ಕರ. ಇಂಡಿವಿಜುವಲ್ ಆಗಿ ಆಡಿದ್ದಾರೆ, ಸೊ ಎಲ್ಲೂ ಕೂಡ ಯಾರ್ದು ಸಪೋರ್ಟ್ ತಗೊಂಡಿಲ್ಲ. ಸೊ ಆ ಒಂದು ವಿಚಾರಗಳಿಗೆ ನನಗೆಲ್ಲೋ maybe in case at least Dhanush ಆದ್ರ ಆಗಿರ್ಬೋದು, ರಘು ಆದ್ರ ಆಗಿರ್ಬೋದು, ರಕ್ಷಿತಾ, ಸೊ ಇವ್ರಿಗಿಂತ ಮೇಲೆ ಅವ್ರ ಒಂದು ಪೊಸಿಷನ್ ಎಂಡ್ ಆಗಬೇಕಾಗಿತ್ತು ಅಂತ ನನಗನ್ಸುತ್ತೆ. ಓಕೆ, ಏನೂ ಮಾಡೋಕ್ಕಾಗಲ್ಲ. ಸೊ ಅವ್ರು ಇವಾಗ ಹೊರಗಡೆ ಬರ್ತಿದ್ದಾರೆ ಆ್ಯಂಡ್ ಮುಂದೆ ಅವಕಾಶಗಳು ಮೇ ಬಿ ಅವರಿಗೆ ಸಿಗುತ್ತೆ ಚಿತ್ರರಂಗದಲ್ಲಿ. ಸೊ ಅದರಲ್ಲಿ ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ. ಓಕೆ, ಆಮೇಲೆ ಇನ್ನೊಂದು ಯಾರೋ ಒಬ್ಬರು ತುಂಬ ಚೆನ್ನಾಗಿ ಬರ್ದಿದ್ರು. ಓಕೆ, ಇಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೊಳ್ಳಿ, ಅದು ಸ್ಕ್ರೀನ್ಶಾಟು ತುಂಬ ಚೆನ್ನಾಗಿ ಬರ್ದಿದ್ದಾರೆ. ಆ್ಯಂಡ್ ನನ್ನ ಒಂದು ಅನಿಸಿಕೆಗಳು ಕೂಡ ಅದೇ ರೀತಿಯಲ್ಲಿರುವಂಥದ್ದು. ಓಕೆ, ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.